ನಿತ್ಯ ಭಗವಂತನ ನಾಮಸ್ಮರಣೆಯಿಂದ ಮೋಕ್ಷ ಸಾಧನೆಯ ಗುರಿ ಸುಗಮವಾಗುತ್ತದೆ ಎಂದು ನರಹರಿ ನಗರದ ಶ್ರೀ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಡಾಕ್ಟರ್ ವೈ ರಾಜಾರಾಮ್ ಗುರುಗಳು ತಿಳಿಸಿದ್ದಾರೆ. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜಿಸಿದ್ದ ಶ್ರೀಮದ್ ಭಾಗವತ ಪ್ರವಚನ ಸಪ್ತಾಹ ಕಾರ್ಯಕ್ರಮದ ಮೊದಲ ದಿನ ಸತ್ಸಂಗದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಶ್ರೀಮದ್ ಭಾಗವತರಲ್ಲಿ ಮೋಕ್ಷಧರ್ಮ ಎಂಬ ವಿಷಯವಾಗಿ ಪ್ರವಚನ ನೀಡಿದರು.
ತಪಸ್, ಈ ನಾಲ್ಕು ಸಾಧನೆಗಳಿಂದ ನೀನು ಮುಂದುವರೆದು ನೀನು ಪಡೆಯಬಹುದಾಗಿರ್ತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಲಕ್ಷ್ಯ ಮೋಕ್ಷ. ಆತ್ಮೀಯರೇ, ನಮಗೆ ಚತುರ್ವಿಧ ಪುರುಷಾರ್ಥಗಳಿದೆ. ಧರ್ಮ, ಎರಡನೇದು ಅರ್ಥ, ಮೂರನೇದು ಕಾಮ, ನಾಲ್ಕನೇದು. ಈ ವರ್ಷ ತುಂಬ ಚೆನ್ನಾಗಿ ಏರ್ಪಾಟು ಮಾಡಿದ್ದಾರೆ ನಮ್ಮ ಪ್ರಾಚೀನರು. ಮೊದಲು ಏನಿರಬೇಕು? ಧರ್ಮ. ಅದಾದಮೇಲೆ ಬರಬೇಕಾಗಿರೋದು, ಅದರ ಅರ್ಥ ಏನು ಗೊತ್ತಾ? ಧರ್ಮದಿಂದ ಅರ್ಥವನ್ನು ಸಂಪಾದನೆ ಮಾಡುವುದು. ನಿನಗೆ ಏನೇನು ಸಂಪಾದನೆ ಇದೆಯೋ, ನೀನು ಮಾಡ್ತಕ್ಕಂಥ ಸಂಪಾದನ ಎಂಥ ಸಂಪಾದನೆ ಆಗಿರಬೇಕು ಅಂದರೆ ಧಾರ್ಮಿಕವಾಗಿರ್ತಕ್ಕಂಥ ಸಂಪಾದನೆ ಮಾಡು. ವ್ಯಾಪಾರ ಮಾಡ್ತೀಯಾ? ನಾನು ಉಳಿದಿದ್ದು ಹೇಳೋಲ್ಲ, ಅದು ನಿಮಗೆ ಗೊತ್ತಿದೆ. ಧಾರ್ಮಿಕವಾಗಿ ಸಂಪಾದನೆ ಮಾಡು. ಅದೆಲ್ಲ ಆಗುತ್ತಾ ಸ್ವಾಮಿ? ಹಂಗೆಲ್ಲ ಮಾಡಿದ್ರೆ ಲಾಭನೇ ಬರೋಲ್ಲ. ಧರ್ಮ ಮರೆತು ಬಿಟ್ರೇನೆ ಅರ್ಥ ಬರೋದು, ಖಂಡಿತ ಅಲ್ಲ. ಧರ್ಮ ವ್ಯಾಧ ಅನ್ನೋವನು ಕಟುಕ ಇದ್ದ, ಕಟುಕ ಮಹಾಜ್ಞಾನಿ, ಮಹಾಜ್ಞಾನಿ. ಅವನು ಮಾಡ್ತಕ್ಕಂಥ ಕ್ರಿಯೆ ಏನು ಅಂದರೆ, ಒಂದು ಪಶುವನ್ನು ಕಡಿದು ಮಾಂಸವನ್ನು ಮಾರಾಟ ಮಾಡೋದು, ನಿಷ್ಠಾವಂತದಿಂದ ಮಾಡೋದು. ಆ ಕರ್ಮ ಮಾಡುವಾಗ ಈ ಕರ್ಮ ನನಗೆ ಭಗವಂತ ಒಪ್ಪಿಸಿರ್ತಕ್ಕಂಥ ಕ್ರಿಯೆ, ಆ ಭಗವಂತ ನೀಡಿರ್ತಕ್ಕಂಥ ಆ ಕರ್ಮವನ್ನು ನಾನು ಭಗವಂತನಿಗೆ ಒಪ್ಪಿಸೋದೇ ಹೊರತು ಅದರಿಂದ ನನಗೆ ಸ್ವಾರ್ಥ ಇಲ್ಲ. ಅದರಿಂದ ಏನು ಬರುತ್ತೋ ಏನು ಕೊಡ್ತಾನೋ ಅದು ನಂದು ಅಷ್ಟೇ. ಅವನು ಕೊಡಬೇಕು, ನಾನು ಸ್ವೀಕಾರ ಮಾಡಬೇಕು. ಈಶ್ವರನ ಧರ್ಮ ಏನು ಅಂದರೆ ಕೊಡೋದು ಈಶ್ವರನ ಧರ್ಮ. ಜೀವನ ಧರ್ಮ ಏನು ಅಂದರೆ ಸ್ವೀಕಾರ ಮಾಡೋದು ಅವನ ಧರ್ಮ. ಧರ್ಮ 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 ಅಂದರೆ ಆ ವಸ್ತುವಿಗೂ ಆ ಸ್ವಭಾವಕ್ಕೂ ಎಡ ಬಿಡದೇ ಇರ್ತಕ್ಕಂಥ ಸಂಬಂಧವೇನಿದೆಯೋ ಅದು ಧರ್ಮ. ಅಗ್ನಿ ಇದೆ, ಧರ್ಮ ಏನು? ಸುಡೋದು. ಇಲ್ಲ ಇಲ್ಲ, ನಮ್ಮನೆ ದೀಪ ತುಂಬ ಚೆನ್ನಾಗಿದೆ, ಅಲಂಕಾರವಾಗಿದೆ ಅಂತಂದು ಕೈ ಹಿಡಿ, ಏನ್ ಮಾಡುತ್ತೆ ಅದು? ಸಹಜವಾಗಿ ಸುಡುತ್ತೆ. ಸುಡತಕ್ಕಂಥದ್ದು ಅಗ್ನಿಯ ಧರ್ಮ. ಪ್ರಕಾಶಮಾನವಾಗಿ ಇರೋದು ಸೂರ್ಯನ ಧರ್ಮ. ಆಕರ್ಷಣೆಯನ್ನು ಮಾಡೋದು ಪ್ರೇಮದ ಧರ್ಮ. ಎಲ್ಲವನ್ನು ಜಗತ್ತಿಗೆ ಎಲ್ಲವನ್ನು ಕೊಟ್ಟು ಸಲಹೆ ಮಾಡಿ ಎಲ್ಲರನ್ನು ತನ್ನ ಒಳಗಡೆ ಸ್ವೀಕಾರ ಮಾಡ್ತಕ್ಕಂಥದ್ದು ಯಾರ ಧರ್ಮ ಅಂದ್ರೆ ಭಗವಂತನ ಧರ್ಮ. ಅಂತ ಭಗವಂತನನ್ನು ನಾವು ಸ್ಮರಣೆ ಮಾಡ್ತಕ್ಕಂಥದ್ದು ಇದು ಕರ್ತವ್ಯವಾಗಬೇಕು. ನಾನು ಮಾಡ್ತಕ್ಕಂಥ ಪ್ರತಿಯೊಂದು ಕ್ರಿಯೆ, ಕ್ರಿಯೆದ ಫಲ ಅಪೇಕ್ಷೆ ಇಲ್ಲದೇನೆ ನಾನು ಮಾಡಿರ್ತಕ್ಕಂಥ ಕ್ರಿಯೆ ಏನಿದೆಯೋ ಅದರಿಂದನೇ ನನಗೆ ಮೋಕ್ಷದ ದಾರಿ. ಧರ್ಮವ್ಯಾಧ ಅಂಥ ನಿಷ್ಠಾವಂತವಾಗಿರ್ತಕ್ಕಂಥ ಒಬ್ಬ ವರ್ತಕ, ಅವನು ಮಹಾಜ್ಞಾನಿನೂ ಆಗಿದ್ದ. ಒಂದಾನೊಂದು ಸಂದರ್ಭ, ಕೌಶಿಕ ಮುನಿ, ಕೌಶಿಕ ಮಹರ್ಷಿ, ಕೋಪಿಷ್ಟಿ ದುರ್ವಾಸಂತರ. ಆ ಕೌಶಿಕ ಮಹಾಮುನಿ ಒಬ್ಬ ಒಂದು ಗೃಹಸ್ಥರ ಮನೆ ಹತ್ತಿರಕ್ಕೆ ಬಂದು ಮಾತಾ ಭಿಕ್ಷಾಂದೇಹಿ, ಭಿಕ್ಷೆ ಕೇಳ್ತಾರೆ. ಒಳಗಡೆ ಇರ್ತಕ್ಕಂಥ ಆ ಮಾತೆ ಹೇಳ್ತಾಳೆ, ಅಪ್ಪ ಕೌಶಿಕ ಸ್ವಲ್ಪ ತಾಳು, ನಾನು ನನ್ನ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನನ್ನ ಯಜಮಾನರಿಗೆ ನಾನು ಊಟ ಬಡಿಸ್ತಾ ಇದ್ದೀನಿ, ಅದೆಲ್ಲ ಆದ ಮೇಲೆ ಅವ್ರಿಗೆ ಉಪಚಾರವನ್ನು ಮಾಡಿದ ಮೇಲೆ ಬರ್ತೀನಿ, ಅಷ್ಟು ತನಕ ಅಲ್ಲೇ ನಿಂತಿರು, ಕೋಪ ಪಡಬೇಡ. ಆ ಮಾತೆ ಹೇಳ್ತಕ್ಕಂಥದ್ದು, ಕೋಪ ಪಡಬೇಡ, ನೀನು ಬಂದಿದ್ದದಕ್ಕೆ ಭಿಕ್ಷೆ ಕೊಡೋಕೆ, ಆ ಭಿಕ್ಷೆ ಬೇಡೋದಿಕ್ಕೆ ಕೋಪ ಪಡಬೇಡ. ನಿನ್ ಕೋಪಕ್ಕೆ ಯಾವುದೋ ಒಂದು ಪಕ್ಷಿ ನಾಶನವಾಯಿತು ಅಂತ ಆ ರೀತಿಯಾಗಿ ನಾಶನ ನಾನಾಗಲ್ಲ, ಅಲ್ಲೇ ನಿಂತಿರು. ಆ ಮಹಿಳೆ ಬರ್ತಾಳೆ, ಬಂದು ಭಿಕ್ಷೆಯನ್ನು ಕೊಟ್ಟು, ತಾಯಿ ನನಗೆ ಈ ಭಿಕ್ಷೆ ಬೇಕಾಗಿಲ್ಲ ಅಂತ. ಯಾವ ಭಿಕ್ಷೆ ಬೇಕು ನಿನಗೆ? ನನಗೆ ಜ್ಞಾನದ ಭಿಕ್ಷೆ ಬೇಕು.
ಈ ಸಂದರ್ಭದಲ್ಲಿ ನವಲಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ಅನನ್ಯಮಯಿ ಅವರು ವಿಶೇಷ ಭಜನೆ ಮತ್ತು ಮಂಗಳಾರತಿ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ವಹಿಸಿಕೊಂಡಿದ್ರು. ಪ್ರವಚನ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಜ್ಯೋತಿ ಪ್ರಕಾಶ್, ಮಂಜುಳಾ, ವಿಮಲಾ, ಸಿರಿ, ವನಜಾಕ್ಷಿ, ಮೋಹನ್, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಶ್ರೀ ಶಾರದಾಶ್ರಮ ಹಾಗೂ ನರಹರಿ ಸದ್ಗುರು ಆಶ್ರಮದ ಸದ್ಭಕ್ತರು ಉಪಸ್ಥಿತರಿದ್ದರು.